ಪ್ರಿಯ ವೀಕ್ಷಕರೇ, ಇವತ್ತಿನ ನಮ್ಮ ಚರ್ಚಾಧಾರಿತ ವಿಷಯ ಕ್ವಿಟ್ ಟು 56 ಇಂಚಿನ ವ್ಯಕ್ತಿ. ನೋಡಿ ವೀಕ್ಷಕರೇ, ಯಾವುದೇ ವ್ಯಕ್ತಿಯು ಪರಿಪೂರ್ಣನಾಗಲಾರ. ಎಂತಹ ವ್ಯಕ್ತಿಯಾಗಿದ್ದರೂ ಅವನಲ್ಲಿ ದೋಷ ಇದ್ದೇ ಇರುತ್ತದೆ. ಬಟ್ ಕೆಲ ದೋಷಗಳನ್ನು ಮಾರ್ಪಡಿಸಿಕೊಂಡು ಉತ್ತಮ ವ್ಯಕ್ತಿಯಾಗಲು ಪ್ರಯತ್ನಿಸಬೇಕಷ್ಟೆ. ಈ ವ್ಯಕ್ತಿಯ ಬಗ್ಗೆ ನಾನು ಸಲ್ಲಿಸುತ್ತಿರುವ ದೋಷಾರೋಪಣ ಪಟ್ಟಿ ಈ ರೀತಿ ಇದೆ. ಆ ವ್ಯಕ್ತಿ ಚುನಾವಣಾ ಸಂದರ್ಭದಲ್ಲಿ, ಪ್ರಚಾರದ ಸಂದರ್ಭದಲ್ಲಿ ನಿರುದ್ಯೋಗದ ಬಗ್ಗೆ ಭಾಷಣ ಮಾಡುತ್ತಾ ಯುವಕರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ನೀಡುವ ಭರವಸೆಯನ್ನು ನೀಡಿದ್ದರು. ಈ ಭರವಸೆಯನ್ನು ನೀಡಿ ಇಂದಿಗೆ 10 ವರ್ಷ ಕಳೆದರೂ ಇದರ ಬಗ್ಗೆ ಅವರ ಬಳಿ ಉತ್ತರವಿಲ್ಲ. ದೇಶದ ಕೋಮು ಸಂಘರ್ಷ ಅತಿರೇಕಕ್ಕೆ ಒಳಗಾಗಿದ್ದು, ಇದರ ಬಗ್ಗೆಯೂ ಸಹ ನಿಮ್ಮ ಬಳಿ ಉತ್ತರವಿಲ್ಲ. ದೇಶದ ಜಿಡಿಪಿ ದರ ಅತ್ಯಂತ ಕೆಳಮಟ್ಟಕ್ಕೆ ಕುಗ್ಗಿದ್ದು, ಇದರ ಬಗ್ಗೆಯೂ ಸಹ ನಿಮ್ಮ ಬಳಿ ಉತ್ತರವಿಲ್ಲ. ದೇಶದ ಸುರಕ್ಷತೆಯ ಬಗ್ಗೆಯೂ ಸಹ ನಿಮ್ಮ ಬಳಿ ಮಾತಿಲ್ಲ. ಬಡತನ ನಿರ್ಮೂಲನೆ ನನ್ನ ಮೊದಲ ಕಾರ್ಯ, ನಾವು ಅಧಿಕಾರಕ್ಕೆ ಬಂದರೆ ಬಡತನವನ್ನು ನಿರ್ಮೂಲನೆ ಮಾಡುತ್ತೇವೆ ಎಂದು ಹೇಳಿದ್ದ ನಿಮ್ಮ ಬಳಿ ಇದಕ್ಕೆ ಉತ್ತರವಿಲ್ಲ. ಮಹಿಳೆಯರ ಸುರಕ್ಷತೆಯ ಬಗ್ಗೆಯೂ ಸಹ ಮಾತಿಲ್ಲ. ತಮ್ಮಲ್ಲಿನ ನಾಯಕರುಗಳು ಹೇಳುವ ವಾಣಿಗಳಿಗೆ ನಿಮ್ಮಲ್ಲಿ ಪ್ರತ್ಯುತ್ತರದ ಮಾತಿಲ್ಲ. ದೇಶದಲ್ಲಿ ಆರೋಗ್ಯ ಹಾಗೂ ಶಿಕ್ಷಣವನ್ನು ಸಾರ್ವತ್ರೀಕರಣಗೊಳಿಸುವ ಬಗ್ಗೆಯೂ ಸಹ ನಿಮ್ಮಲ್ಲಿ ಉತ್ತರವಿಲ್ಲ. ಮಹಿಳೆಯರಿಗೆ ಮೀಸಲಾತಿ ಭಿಕ್ಷೆಯಲ್ಲ, ಅವರಿಗೂ 50% ಮೀಸಲಾತಿ ನೀಡುವ ಬಗ್ಗೆಯೂ ಸಹ ನಿಮ್ಮ ಬಳಿ ಉತ್ತರವಿಲ್ಲ. ಇಡೀ ದೇಶವೇ ಮಣಿಪುರದ ಹಿಂಸಾಚಾರದ ಘಟನೆಯನ್ನು ಕಂಡಿದ್ದು ಕೇಳಿದ್ದು, ನೀವು ಅದನ್ನು ಕಂಡರೂ ಕಾಣದ ಹಾಗೆ ಇರುವ ನಿಮ್ಮ ಮೌನ ನಮಗೆ ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕುವಂಥದ್ದು. ಇದರ ಬಗ್ಗೆಯೂ ಸಹ ನಿಮ್ಮ ಬಳಿ ಉತ್ತರವಿಲ್ಲ. ದೇಶದಲ್ಲಿ ಬೆಲೆ ಏರಿಕೆಯು ಗಗನಕ್ಕೆ ಏರಿದ್ದು, ಇದರ ಬಗ್ಗೆಯೂ ಸಹ ನಿಮ್ಮ ಬಳಿ ಉತ್ತರವಿಲ್ಲ. ಅಸ್ಪೃಶ್ಯತೆ ಆಚರಣೆಯೂ ಸಹ ಇಂದಿಗೂ ಜೀವಂತವಾಗಿದ್ದು, ಅದನ್ನು ನಿರ್ಮೂಲನೆ ಮಾಡುವುದರ, ಪರಿಣಾಮಕಾರಿಯಾಗಿ ನಿರ್ಮೂಲನೆ ಮಾಡುವುದರ ಬಗ್ಗೆಯೂ ಸಹ ನಿಮ್ಮ ಬಳಿ ಉತ್ತರವಿಲ್ಲ. ಭಾರತದಲ್ಲಿ ಹಸಿವಿನ ಸೂಚ್ಯಂಕದ ಬಗ್ಗೆಯೂ ಸಹ ನಿಮ್ಮ ಬಳಿ ಉತ್ತರವಿಲ್ಲ. ವಿದೇಶದಲ್ಲಿರುವ ಕಪ್ಪು ಹಣವನ್ನು ನಾವು ಅಧಿಕಾರಕ್ಕೆ ಬಂದರೆ ವಿದೇಶದಲ್ಲಿರುವ ಕಪ್ಪು ಹಣವನ್ನು ಭಾರತಕ್ಕೆ ವಾಪಸ್ಸು ತರುತ್ತೇವೆ ಎಂದು ಉದ್ದುದ್ದ ಭಾಷಣ ಮಾಡಿದ್ದ ನಿಮ್ಮ ಬಳಿ ಇದಕ್ಕೆ ಉತ್ತರವಿಲ್ಲ. ನಾವು ಅಧಿಕಾರಕ್ಕೆ ಬಂದರೆ ನದಿ ಜೋಡಣೆ ಮಾಡುತ್ತೇವೆ ಎಂದು ಹೇಳಿದ್ದ ನಿಮ್ಮ ಬಳಿ ಇದಕ್ಕೆ ಉತ್ತರವಿಲ್ಲ. ಅದಾನಿ ಜೊತೆಗಿನ ಸಂಬಂಧದ ಬಗ್ಗೆಯೂ ಸಹ ನಿಮ್ಮ ಬಳಿ ಉತ್ತರವಿಲ್ಲ.
ಭಾರತ ದೇಶವು ಗೋಮಾಂಸ ರಫ್ತಿನಲ್ಲಿ ಎರಡನೇ ಸ್ಥಾನದಲ್ಲಿದ್ದು, ಗೋವನ್ನು ಮಾತೆಯೆಂದು ದೇವರೆಂದು ಪೂಜಿಸುವ ನಿಮ್ಮ ಬಳಿ ಇದಕ್ಕೆ ಉತ್ತರವಿಲ್ಲ. ಜಗತ್ತಿನ ಸಂತೋಷ ಸೂಚ್ಯಂಕದಲ್ಲಿ ಭಾರತದ ಸ್ಥಾನದ ಕುರಿತು ನಿಮ್ಮ ಬಳಿ ಉತ್ತರವಿಲ್ಲ. ಭಾರತದಲ್ಲಿ ರೂಪಾಯಿ ಮೌಲ್ಯದ ಬಗ್ಗೆಯೂ ಸಹ ನಿಮ್ಮ ಬಳಿ ಉತ್ತರವಿಲ್ಲ. ಭಾರತದಲ್ಲಿ ಪ್ರೆಸ್ ಮೀಟ್ ಮಾಡದ ಏಕೈಕ ಪ್ರಧಾನಿ ನೀವಾಗಿದ್ದು, ಇದರ ಬಗ್ಗೆಯೂ ಸಹ ನಿಮ್ಮ ಬಳಿ ಉತ್ತರವಿಲ್ಲ. ಈ ವ್ಯಕ್ತಿಯು ಸಹ ಅನೇಕ ಕೊಡುಗೆಯನ್ನು ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಅದನ್ನು ನಾವು ಅಲ್ಲಗಳೆಯಲ್ಲ. ಮುಂದಿನ ಪೀಳಿಗೆಯವರು ನಿಮ್ಮನ್ನು ನೆನೆಸಿಕೊಂಡರೂ ಕೊಳ್ಳಬಹುದು. ಅದರಲ್ಲಿಯೂ ತ್ರಿಬಲ್ ತಲಾಕ್ ನಿರ್ಮೂಲನಾ ಕಾಯ್ದೆ ಉತ್ತಮವಾದದ್ದು. ಒಟ್ಟಿನಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯವೆಸಗುವ ಯಾವುದೇ ಸಮುದಾಯ ಆಗಲಿ ಅಥವಾ ಸಮಾಜವೇ ಆಗಲಿ, ಅದನ್ನು ನಾವು ಅಲ್ಲಗಳೆಯಲೇಬೇಕು ಅಥವಾ ವಿರೋಧಿಸಲೇಬೇಕಾಗ್ತದೆ. ಇದು ಉತ್ತಮ ಸಮಾಜ ನಿರ್ಮಾಣದ ಮೊದಲ ಗುರಿ ಎನ್ನಬಹುದು. ನೋಡಿ, ಈ ವ್ಯಕ್ತಿ "Silent is the best answer" ಅಂದ್ಕೊಂಡಿದ್ದಾರೆ. ಈ ನಿಮ್ಮ ಮೌನವು ಎಲ್ಲ ಪ್ರಶ್ನೆಗಳಿಗೆ ಉತ್ತರವೆನ್ನುವುದು ತಪ್ಪಾಗುತ್ತದೆ. ಆದ್ದರಿಂದ ಮಾತಾಡಿ ಅಥವಾ ರಿಯಾಕ್ಟ್ ಮಾಡಿ. ನೀವು ರಿಯಾಕ್ಟ್ ಮಾಡೋದ್ರಿಂದ ಕೆಲವು ಸಂದರ್ಭಗಳಲ್ಲಿ ಸಮಸ್ಯೆಗಳು ಬಗೆಹರಿದರೂ ಹರಿಯಬಹುದು. ಇಲ್ಲವಾದರೆ ನಿಮ್ಮ ಮೌನದಿಂದ ಅನೇಕ ಕಳೆಯ ರೀತಿಯ ವ್ಯಕ್ತಿಗಳು ಬೇರುಗಳಾಗಿ ಹುಟ್ಟಲು ಇದು ಸಹಕಾರಿಯಾಗುತ್ತದೆ. ಈ ಸಂದರ್ಭದಲ್ಲಿ ಒಂದು ವಿಷಯ ಹೇಳಬಹುದು. ಕೆಲವರು ಹೇಳುತ್ತಾರೆ, ನೀವು ಬಂದ ಮೇಲೆ ಭಾರತಕ್ಕೆ ಹೆಸರಾಯಿತು ಎಂದು. ನೀವು ಬಂದ ಮೇಲೆ ಭಾರತಕ್ಕೆ ಹೆಸರಾಯಿತು ಎಂದು. ಇದು ತಪ್ಪು ಕಲ್ಪನೆಯೇ ಸರಿ. ಭಾರತಕ್ಕೆ ನಿಮ್ಮಿಂದ ಹೆಸರು ಬಂದಿಲ್ಲ, ಭಾರತದಿಂದ ನಿಮಗೆ ಕೀರ್ತಿ ಹಾಗೂ ಹೆಸರು ಬಂದಿದೆ. India is a brand. Bharat ಅನ್ನೋದೊಂದು ಬ್ರ್ಯಾಂಡ್ ಇದ್ದ ಹಾಗೆ. ಕೊನೆಯದಾಗಿ ಹೇಳುವುದಾದರೆ, ಈ ನನ್ನ ವಿಡಿಯೋದಲ್ಲಿನ ಮಾಹಿತಿಯಲ್ಲೂ ಸಹ ದೋಷವಿದ್ದರೂ ಇರಬಹುದು. ದೋಷ ಇದ್ದರೆ ಮನ್ನಿಸಿ, ಇಲ್ಲವೇ ಕ್ವಿಟ್ ಟು my channel.